ನಮಸ್ಕಾರ ಎಲ್ರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಯೂಟ್ಯೂಬ್ ವೀಡಿಯೋಸಲ್ಲಿ ನಾನು ಮೊಟ್ಟ ಮೊದಲಿಗೆ ವಾಯ್ಸ್ ಕೊಡ್ತಿರುವಂಥ ವೀಡಿಯೋ ಇದು. ನಾನಿವಾಗ ನಿಮಗೆ ತೋರ್ಸೋಕೆ ಹೊರಟಿರೋದು ನಮ್ಮ ಮನೇಲಿರೋ ದನ ಕರುಗಳ ವೀಡಿಯೋ. ಇವಾಗ ನೀವು ನೋಡ್ತಿರೋದು ಕಡೆಯಲ್ಲಿ ಎತ್ತುಗಳು. 4 ಲಕ್ಷ ಬೆಲೆ ಬಾಳ್ಬೋದು ಇದು ಬಂದು. ಇವು ಕಡೆಯಲ್ಲು, ಎಲ್ಲ ಕಡೆಯಲ್ಲಿ ಎತ್ತುಗಳೇ. ಒಂದು ಜೊತೆ ಮಾತ್ರ ಆರಲ್ಲಿಂದು. ನೀವೆಲ್ಲ ಬೇಬಿ ಬೆಟ್ಟದ ಜಾತ್ರೆಗಳು ಮುಗಿಸ್ಕೊಂಡು ಬಂದು ರೆಸ್ಟ್ ಮಾಡ್ತಾ ಇದ್ದಾವೆ. ಆಲ್ಮೋಸ್ಟ್ ಎಲ್ಲ ಹೋಗಿದ್ವು ಜಾತ್ರೆಗೆ ಪ್ರೈಸ್ಗಾಗಿ. ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕೂ ತುಂಬ ಮೀಟ್ರ್ ಬೇಕು. ನಮ್ಮಪ್ಪ ಆಲ್ಮೋಸ್ಟ್ ಒಂದು 25-30 ವರ್ಷದಿಂದಲೂ ಇದೆ ಇವುಗಳನ್ನ ಸಾಕೊಂಡು ಬಂದಿದ್ದಾರೆ. ಅವ್ರಿಗಿದೇ ಒಂದು ಪ್ರಪಂಚ. ಮನೆ ತುಂಬ, ಕೊಟ್ಟಿಗೆ ತುಂಬ ಇದನ್ನೆಲ್ಲ ಕಟ್ಟಿರೋದು ನೋಡಿ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕನ್ನಿಸ್ತು, ಅದಕ್ಕೆ ವೀಡಿಯೋ ಮಾಡ್ತಿದ್ದೀನಿ. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದರೂ ಇವುಗಳ ಪೋಷಣೆ ಮಾಡೋದು ಕೂಡ ಒಂದು ರೀತಿ ತುಂಬ ಚೆನ್ನಾಗಿರುತ್ತೆ ಕೇಳೋಕ್ಕೆ. ಅವುಗಳ ಬಣ್ಣ ಇಂಪ್ರೂವ್ ಆಗೋಕ್ಕೆ ಗಂಜಿ ಮಾಡಿ ಕುಡಿಸ್ತೀವಿ, ಬೆಣ್ಣೆ ಕೊಡ್ತಾರೆ ಬಣ್ಣ ಬರಲಿ ಅಂತ. ಇದ್ರ ವೆರೈಟೀಸ್, ಇದರಲ್ಲಿ ಎಷ್ಟು ಥರ ವೆರೈಟಿಗಳಿದೆ. ಹಳ್ಳಿಕಾರಲ್ಲಿ ಕೂಡ 4-5 ವಿಧ ಇದೆ. ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ನಮ್ಮ ಅಪ್ಪನಿಗೆ ಗೊತ್ತು. ಇದೆಲ್ಲ ತುಂಬ ಮನೆ ತುಂಬ ಕೊಟ್ಟಿಗೆ ತುಂಬ ಇದ್ರೆ ನೋಡೋಕೆ ಒಂದು ರೀತಿ ಚಂದ. ಇದು ನಾಳೆ ಹೊರಟೋಗುತ್ತೆ ಈ ಎತ್ತುಗಳು ಬಂದು ವರ್ತೂರ್ಗೆ. ಇದು 4,20,000.